ನಮಸ್ಕಾರ ಸ್ನೇಹಿತರೆ, ಇವತ್ತು ಅಮರೇಶ್ವರ ಎತ್ತಿನ ಜಾತ್ರೆಗೆ ತಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಅಮರೇಶ್ವರದಲ್ಲಿ ಬಂದಿದ್ದೇನೆ. ಅಮರೇಶ್ವರ ದೇವರ ಜಾತ್ರೆ ಇದು. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಅಮರೇಶ್ವರ ಬಂದು ರಾಯಚೂರು ಜಿಲ್ಲೆ ಮತ್ತೆ ಲಿಂಗಸೂರು ತಾಲೂಕಲ್ಲಿ ಬರುತ್ತೆ ನೋಡಿ. ಹದಿನಾಲ್ಕನೇ ತಾರೀಕಿಂದ ಜಾತ್ರೆ ಶುರುವಾಗಿದೆ. ಆ, ಕಡೆ ಜಾತ್ರೆ ಹದಿನೇಳನೇ ತಾರೀಕುವರೆಗೂ ಇರ್ಬೋದು, ಡೇಟ್ ಕೊಟ್ಟವ್ರೆ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇಲ್ಲಿ ಬಹಳಷ್ಟು ಎತ್ತುಗಳು ಬಂದಿವೆ ನೋಡಿ. ಬನ್ನಿ, ನಮ್ಮ ರೈತರ ಜೊತೆ ಮಾಹಿತಿ ಪಡೆಯೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ತಂದಿದ್ದಾರೆ ಕಾಕೋರು. ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಶರಣಪ್ಪ ಗೌಡ್ರಿ.
ಯಾವ್ರು ಕಾಕ ನಿಮ್ದು?
ಶಾಪ್ ಶಾಪುರ ಬಲ್ಲಿ ಇಂಗಳಿಗೆ ರೀ.
ಸಾಪುರ್ ಸಾಪುರ್ ತಾಲೂಕು ಇಂಗಳಿಗಿನ.
ಇಂಗಳಿಗೆ.
ಓಕೆ, ಇಲ್ಲಿ ಅಮರೇಶ್ವರ ಎಷ್ಟು ದಿವಸ ಆಯ್ತಾನ ನೀವು ಬಂದು?
ನಾವು ಮೂರು ದಿವಸ ಐತ್ರಿ ಬಂದು.
ಮೂರ್ ದಿವಸ ಆಯ್ತಾ?
ಹೌದು ರೀ.
ಓಕೆ ಕಾಕ, ಇವು ಹಲ್ಲು ಏನಲ್ಲಿ ಅವರಿಗಳು?
ನಾಲ್ಕಲ್ಲೇ ಸರ್.
ನಾಲ್ಕಲ್ಲ ಅವ್ರಿ?
ಹೌದು.
ಓಕೆ, ಯಾವ ಏನ್ ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ಒಂದ ಐವತ್ತು ಹೇಳ್ತೀವಿ ಸರ್.
ಒಂದ್ ಲಕ್ಷ ಐವತ್ತು ಸಾವಿರ.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ತು ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಇದು ಕೂಡ ತೋರಿಸ್ತೇನೆ ನಿಮ್ಗೆ. ಇದು ಕೂಡ ಚೆನ್ನಾಗಿದೆ ನೋಡಿ, ಮೀಡಿಯಂ ಸೈಜ್ ಜೋಡಿ ಇದು. ಗಳಕ್ಕೆಲ್ಲ ಹೆಂಗಾವ್ ಕಾಕ ಇವು?
ಏನು ಸರ್?
ಗಳಕ್ ಚಲೋ ಅವ್ರಿ?
ಗಳಕ್ ಚಲೋ ಅವ್ರಿ ಸರ್.
ಎರಡು ಕಡೆ ರೂಢಿ ಅವ್ರಿ?
ಎರಡು ಕಡೆ ರೂಢಿ ಅವ್ರಿ ಸರ್.
ಓಕೆ, ಹಾಯಾಗಿ ಇದೇನಿಲ್ಲ.
ಆಯಲ್ರಿ ಆಯಲ್ರಿ, ಅದೊಂದು ತಗೋರಿ ಸರ್.
ಓಕೆ, ಎಷ್ಟು ಬಂದ್ರೆ ಕೊಡ್ತೀರಿ ಕಾಕ ಈ ಜೋಡಿ?
ಇವು ಒಂದು ಒಂದು ಲಕ್ಷದ ಹತ್ತು ಸಾವಿರ ಕೊಡ್ತೀವಿ ಸರ್.
ಒಂದ್ ಲಕ್ಷದ ಹತ್ತು ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ ಎತ್ತಿದೆ, ಬನ್ನಿ ಕೇಳೋಣ. ಇದು ಕಾಕ?
ಅದು ಅದಕ್ಕೆ ಅರವತ್ತೆರಡು ಸಾವಿರ ಆಯ್ತು ಸರ್.
ಅರವತ್ತೆರಡು ಸಾವಿರ. ಇದು ಒಂಟಿ ಅದ ಕಾಕ?
ಒಂಟೆ ಅದ್ರಿ.
ಏ ಹಲ್ಲು ಕಾಕ?
ನಾಲ್ಕಲ್ಲಿ ಸರ್.
ನಾಲ್ಕಲ್ಲ.
ಹಾಂ.
ಇದು ಬಣ್ಣ ಏನಂತಾರ ಇದಕ್ಕ?
ಪುಲ್ ಅಂತಾರ್ರಿ.
ಗೋಧಿ ಪುಲ್ ಅಂತಾರಲ್ಲ ಅದ?
ಗೋಧಿ ಪುಲ ರೀ.
ಓಕೆ, ಗಳಕ್ ಚಲೋ ಅದ ಕಾಕ ಇದು?
ಗಳಕ್ ಚಲೋ ಅದ್ರಿ ಸರ್.
ಎಷ್ಟ್ ಬಂದ್ರೆ ಬಿಡ್ತೀರಾ?
ಇದು ಒಂದು ಐವತ್ತೆರಡು ಸಾವಿರ ಕೊಡ್ತೀವಿ ಸರ್.
ಐವತ್ತೆರಡು.
ಹ್ಞೂ.
ಫ್ರೆಂಡ್ಸ್, ಇದು ಒಂಟಿ ಎತ್ತು ಐವತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಕಾಕ ನಿಮ್ ನಂಬರ್ ಆಯ್ತಾ?
ನಂಬರ್ ಆಯ್ತು ಸರ್.
ಹೇಳ್ರಿ.
ಎಂಟು ಏಳು ರೀ ಒಂಬತ್ತು ರೀ ಡಬಲ್ ಎರಡು ಡಬಲ್ ಜೀರೋ ಐದು ಒಂದು ಎಂಟು ರೀ ಸರ್.
ಹಾ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ತಂದಿದ್ದಾರೆ ಇಲ್ಲಿ ಅಮರೇಶ್ವರ ಜಾತ್ರೆಯಲ್ಲಿ. ಬ್ರದರ್ ಏನ್ ಹೇಳ್ತಾರೆ ಕೇಳೋಣ. ಇಲ್ಲೊಂದಿಷ್ಟು ಎತ್ತುಗಳು ತಂದಿದ್ದಾರೆ, ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ, ಮೀಡಿಯಂ ಚಿಕ್ಕ ಸೈಜ್ ಜೋಡಿ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವೀರೇಶ.
ವೀರೇಶ್. ಯಾವ್ರು?
ಎಣ್ಣೆ ಹುಡುಗರಿ.
ಎಣ್ಣೆ ಅಡಿಗೆರೆನಾ? ಇಲ್ಲಿ ಅಮರೇಶ್ವರ ಜಾತ್ರೆಯಲ್ಲಿ ಎತ್ತುಗಳು ಎಷ್ಟು ಜೋಡಿ ತಂದಿರಣ್ಣ?
ಒಂದ್ ಎರಡ್ ಜೋಡ್ ಮೂರ್ ಜೋಡ್ ಅದಾವ್ರಿ.
ಎರಡ್ ಮೂರ್ ಜೋಡಿ ಅದಾವ.
ಹಾ,
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವಕ್ ಒಂದ್ ಹತ್ತು ಹೇಳ್ತೀವ್ರಿ.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ ನೋಡಿ.
ಅಣ್ಣ ಹಲ್ಲು ಗಳಕ್ಕೆ ಹೆಂಗ ಅಣ್ಣ?
ನಾಲ್ಕಲ್ಲಿ ಎಡ್ಡು. ಗಾಯಕ ಎಡ್ಡು ಕಡೆ ಹೋಗ್ತಾವ.
ಎರಡು ಕಡೆ ರೂಢಿ ಅದಾವ, ಹಾಯದ್ ಗೀಯದ್ ಏನಿಲ್ಲ.
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ ಫೈನಲ್?
ಒಂದ್ ತೊಂಬತ್ ಮೂರು ಬಿಡ್ತೀರಿ.
ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಇವಣ ಇವು ನಿಂಬೇನಾ?
ಅವ್ ನಮ್ಮವ್ರಿ. ಹಾ, ಅವನ್ನ ಅಲ್ಲ ಹಚ್ಚಿಲ್ರಿ.
ಇವು ಎಷ್ಟಲ್ಲಿ ಅಣ್ಣ? ಇವು ಹಲ್ ಮಾಡಿಲ್ಲ, ಹಾಲಲ್ಲ.
ಅಲ್ಲಲ್ರಿ.
ಗಳೆ ಏನೋ ರೂಢಿ ಮಾಡೀರಾ?
ಹೋತಾರಿ, ಬಂಡಿ ಹೋತಾರಿ.
ಬಂಡಿ ಅಷ್ಟೇ ರೂಢಿ ಅವ.
ಹಾ, ಎಡ್ಡ ಕಡೆ ಹೋಗ್ತಾರೆ.
ಎರಡು ಕಡೆ ರೂಢಿ ಅವ, ಒಂದ್ ಕಡೆನಾ? ಎರಡು ಕಡೆ. ಏನ್ ಹೇಳ್ತೀರಾ ವ್ಯಾಪಾರ?
ಇವಕ್ಕೆ ತೊಂಬತ್ತೈದು ರೀ.
ತೊಂಬತ್ತೈದಾ? ಓಕೆ ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಇದು?
ಒಂದ್ ಎಂಬತ್ತೈದು ಬಂದ್ ಬಿಡ್ತೀರಿ.
ಎಂಬತ್ತೈದು ಸಾವಿರನಾ?
ಹಾ
ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದು ಓರಿ ಸಿಂಗಲ್?
ಹಾ, ಸಿಂಗಲ್ ರೀ.
ಸಿಂಗಲ್ ಓರಿ ಇದೆ ನೋಡಿ ಇದು. ಇದು ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇದು ಒಂದ್ ದೇಡ್ ವರ್ಷದ ರೀ.
ಒಂದೂವರೆ ವರ್ಷದಂತ ನೋಡಿ. ಜವಾರಿನ ಇದು?
ಹಾ, ಜವಾರಿ.
ಗಳೆ ಏನ್ ರೂಢಿ ಏನಿಲ್ಲ?
ಇನ್ನ ಏನಿಲ್ರಿ.
ಏನಿಲ್ಲ, ಸಣ್ಣ ಕರು. ಏನ್ ಹೇಳ್ತಾನೆ ವ್ಯಾಪಾರ?
ಅದಕ್ ಮೂವತ್ತೈದು ರೀ.
ಮೂವತ್ತೈದು ಸಾವಿರನಾ? ಫ್ರೆಂಡ್ಸ್, ಇದು ಕರು ಮೂವತ್ತೈದು ಸಾವಿರ ಹೇಳ್ತಾರೆ. ಎಷ್ಟು ಬಿಡ್ತೀನಿ ಬಂದ್ರೆ ಬಿಡ್ತೀಯಣ್ಣ?
ಒಂದ್ ಮೂವತ್ತು ಇಪ್ಪತ್ತೆಂಟು ಬಂದ್.
ಇಪ್ಪತ್ತೆಂಟರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಕರು ಇಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ಗಳು ತೋರಿಸಿದ್ದೀನಿ ನಿಮ್ಗೆ. ಹಾ, ನಿಮ್ ನಂಬರ್ ಹೇಳಿ.
Six three six two five eight two nine five four.
Okay friends, Amareshwara ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಸರಿ,
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ ತಂದಿದ್ದಾರೆ ಬ್ರದರ್ ಅಮರೇಶ್ವರ ಜಾತ್ರೆಯಲ್ಲಿ. ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಬಾಗರಾಜ್, ಎಣ್ಣೆ ಹುಡುಗಿರಿ.
ಯಾವ್ರು? ಎಣ್ಣೆ ಹೊಡಿಗೆರೆನಾ?
ಹ್ಮ್
ಓಕೆ. ಎಷ್ಟು ದಿವಸ ಆಯ್ತಾನ ಇಲ್ಲಿ ಜಾತ್ರೆಗೆ ಬಂದು? ಅಮರೇಶ್ವರ ಜಾತ್ರೆಗೆ ನಿನ್ನೆ ಬಂದವ?
ನಿನ್ನೆ. ಹ್ಮ್
ಓಕೆ, ಇನ್ನು ಎಷ್ಟು ದಿವಸ ಇರ್ಬೋದಣ್ಣ ಜಾತ್ರೆ?
ಇದು ಮಂಗಳವಾರ ತನ ಇರ್ತೈತಿ.
ಮಂಗಳವಾರ ತನಕ ಕೊನೆ ಜಾತ್ರೆ ಅಂತೀರಾ?
ಹ್ಮ್
ಫ್ರೆಂಡ್ಸ್, ಮಂಗಳವಾರ ಕೊನೆ ಜಾತ್ರೆ ಅಂತ ನೋಡಿ. ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
ಜೋಡಿ ಒಂದು ಎಂಬತ್ತು.
ಒಂದ್ ಲಕ್ಷ ಎಂಬತ್ತು ಸಾವಿರಣ್ಣ.
ಹ್ಮ್
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಎಂಬತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಣ್ಣ
ಆರಲ್ಲ ಎರಡು.
ಎರಡು ಆರಲ್ಲ.
ಹಾ ಕಡೆ
ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ ಅದ, ಎರಡು ಕಡೆ ರೂಢಿ ಅದಾವ, ಹಯಾದ್ಗೇದ್ ಏನಿಲ್ಲ.
ಹ್ಮ್ ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಏಳು ಲಕ್ಷ ಬಂದ್ ಬಿಡ್ತಾರೆ.
ದೇಡ್ ಲಕ್ಷ.
ಒಂದೂವರೆ.
ಹೇಳಿದ್ ನೋಡಕ.
ಓಕೆ ಫ್ರೆಂಡ್ಸ್, ಒಂದ್ ಲಕ್ಷದ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ ನಂಬರ್ ಹೇಳಿ.
Six three six one nine seven three seven zero eight.
Okay friends, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಫಸ್ಟ್ ನೀವು ಎತ್ತುಗಳು ತೋರಿಸ್ತೀನಿ ನೋಡಿ, ಈ ತರ ಇದೆ. ಕೊಂಬು ಮಕ ಕಾಲ್ಗಿಲ್ ಚೆನ್ನಾಗಿದೆ ನೋಡಿ. ಹಾ, ಏನ್ ಹೇಳಿದ್ರ ಜೋಡಿ ವ್ಯಾಪಾರ?
ಜೋಡಿ ಒಂದು ಎಪ್ಪತ್ತು ರೀ.
ಒಂದ್ ಲಕ್ಷ ಎಪ್ಪತ್ತು ಸಾವಿರ.
ಹಾ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಗಳಕ್ಕೆಲ್ಲ ಹೆಂಗವ ನೀವು?
ಈ ಗಳಕ್ ಬೇಸಿದಾರ.
ಬೇಸದವ?
ಹಾ ರೀ.
ಯಾವ್ದಾರ ಕಟ್ರಿ ಅಂತೀರಾ?
ಹಾ,
ಓಕೆ
ಯಾವ್ದಾರ ಕಟ್ಟ ನನಗೆ ಇಲ್ಲೇ ಫೋಟೋ ಬಿಡ, ಯಾವ್ದಾರ ಕಟ್ಟ ನೀನ್ ಹಾಕಿ ಬಿಟ್ರ ಮತ್ತೆ ಯಾವ್ದಾರ ನೀನ್ ಬೇಸರ ಆಗ್ಬೇಕು
ಓಕೆ ಅಣ್ಣ, ಹಲ್ಲು
ಅಲ್ಲಿ ಈಗ ಬಾಯಿ ಬಾಯಿ
ನಿಂಗೆ.
ಬೈಗುಡಿಯವ?
ಹಾ, ಈಗ ಒಂದ್ ಆರು ಒಂದ್ ವರ್ಷ ಆಗಿ ಆರು ತಿಂಗಳ ಆಯ್ತು ನೋಡ್ರಿ.
ಎತ್ತಾಗಿ ಅಂತ ನೋಡಿ. ಆರು ತಿಂಗಳಾಯ್ತು ಬಾಯ್ಗುಡಿ.
ಹಾ
ವಿಡಿಯೋ ಎಲ್ಲ ವಿಡಿಯೋ ನಿನ್ನ ಮಾಡಕ್
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಅಣ್ಣ?
ಹಾ,
ನಿನ್ನ
ಅಣ್ಣ ಎಷ್ಟು ಬಂದ್ರೆ ಬಿಡ್ತೇಣ?
ಒಂದು ಅರವತ್ತೈದು ಬಿಡ್ತೀವಿ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ತು ಸಾವಿರ ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾಂ.
ನಿಮ್ ನಂಬರ್ ಹೇಳೋಣ.
ನಂಬರ್ ಬಾಬೆಟ್ಲ್ ರೀ.
ಬಾಯ್ ಪಾಟೀಲ. ಇಲ್ಲೊಂದಿಷ್ಟು ಎತ್ಗೋ ತಂದಿದ್ದಾರೆ ಅಣ್ಣವರು ಅಮರೇಶ್ವರ ಜಾತ್ರೆಯಲ್ಲಿ. ಒಂದೊಂದ್ ಜೋಡಿಯಾಗಿ ಕೇಳೋಣ ಏನ್ ಹೇಳ್ತಾರಂತ. ಈ ಜೋಡಿ ತೋರಿಸ್ತೀನಿ ನೋಡಿ ನಿಮ್ಗೆ. ಇವು ಎಷ್ಟಲ್ಲಿ ನೀವು ಅಣ್ಣ? ಹಲ್ಲು ಹಲ್ಲು ಹಲ್ಲು
ಹೇಳಿ ಸರ್. ಅಲ್ಲ, ಕಡೆಲಿಗೆ ಕುಯ್ದು ಬಂದವ್ ಸರ್.
ಕಡೆಯಲ್ಲವಾ?
ಹಾಂ ಸರ್.
ಓಕೆ, ಅಣ್ಣವ್ರು ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ. ಹೋಣ ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ಶಿವರಾಜ್ ರೀ.
ನಿಮ್ಮ ಹೆಸರಣ್ಣ? ಶಿವರಾಜ್.
ಹ್ಞೂ ರೀ.
ಯಾವೂರು?
ಫುಲ್ ಬರ್ರಿ ಸರ್.
ಫೂಲ್ಬಾಯಿನಾ?
ಹ್ಞೂ, ಹಾಂ, ಲಿಂಗಸೂರು ತಾಲೂಕು.
ಇಲ್ಲಿ ಲಿಂಗಸೂರು ತಾಲೂಕಾ? ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ ಒಂದು ಮೂವತ್ತೇಳು ರೀ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹ್ಞೂ ರೀ.
ಗಳಕ್ಕೆಲ್ಲ ಚಲೋ ಅಣ್ಣ?
ಏ ಎಲ್ಲ ಚಂದ ಇದಾವ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಫೈನಲ್ ನೋಡ್ರಿ ಸರ್, ನಮ್ಗೆ ಗಿಂಟಿದ್ರೆ ಮತ್ತೆ ಒಂದು ಇಪ್ಪತ್ತಾರು ಬಿಡ್ಕೊಂಡ್ ಮಾಡೇವ್ರಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಈ ಕಡೆ ಬಿಡಿ ಸರ್.
ಇನ್ನೊಂದಿಷ್ಟು ಹತ್ತಿಗಳಿದೆ, ನೋಡೋಣ ಬನ್ನಿ. ಅಲ್ಲಿ
ಆಯ್ತು ಸರ್.
ಇದು ಒಂಟಿ ಅದ ಅಣ್ಣ?
ಹ್ಞೂ, ಒಂದೇ ಐತ್ರಿ
ಏನ್ ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ? ಏನ್ ಹೇಳ್ತೀರಣ್ಣ ವ್ಯಾಪಾರ?
ಸರ್. ಇದಕ್ಕೆ ತೊಂಬತ್ತು ಸಾವಿರ ಹೇಳ್ತೀವಿ ರೀ.
ತೊಂಬತ್ತು ಸಾವಿರ.
ಹ್ಞೂ ರೀ.
ಹಲ್ಲಣ್ಣ?
ಅಲ್ಲ, ಎರಡಲ್ಲಿ ಐತ್ರಿ.
ಎರಡೆಲ್ಲ ಆಯ್ತಾ? ಗಳೆ ಎಲ್ಲ ರೂಢಿ ಅದಣ್ಣ?
ಹಾಂ, ಎಲ್ಲ ಬೇಕಾದ್ ನೋಡಿದ್ವಿ ರೀ ಸರ್.
ಓಕೆ, ನೋಡಿ ಒಳ್ಳೆ ಜಬರ್ದಸ್ತ್ ಊರಿದೆ ನೋಡಿ, ಗಳಕ್ಕೆಲ್ಲ ರೂಢಿ ಇದೆ ಅಂತೆ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಸರ, ಇದು ಎಂಬತ್ತು ಎಂಬತ್ತೈದಾರು ಬಿಡುತ್ತೀವಿ.
ಎಂಬತ್ತೈದು ಸಾವಿರ.
ಹ್ಞೂ ರೀ.
ಫ್ರೆಂಡ್ಸ್, ಇದು ಒಂಟಿ ಊರಿ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ಒಂಟಿ ಅದಣ್ಣ?
ಹಾಂ, ಇದು ಒಂಟೆ ಐತ್ರಿ.
ಇದೇನ್ ಹೇಳ್ತಾರಣ್ಣ ವ್ಯಾಪಾರ?
ಇದು ಸರ್ ಅರವತ್ತು ಅರವತ್ತೈದು ಹೇಳ್ತೀವಿ ರೀ.
ಅರವತ್ತೈದು. ಹಲ್ಲಣ್ಣ?
ಹ್ಞೂ, ಅಲ್ಲ ಸಾವು ಮಾಡ್ಯದ್ರಿ.
ಬಾಯ್ಗುಡಿ ಅದ ಸವ ಮಾಡಿದೆ ಅಂತ ನೋಡಿ.
ಹ್ಞೂ ರೀ.
ಗಳಕ್ ಚಲೋ ಇದಣ್ಣ ಗಳಕ?
ಹಾಂ, ಓಕೆ.
ವ್ಯಾಪಾರ ಏನ್ ಹೇಳ್ತೀರಾ?
ವ್ಯಾಪಾರ ಹೇಳಿದ್ವಿ ಅರವತ್ತು ಹೇಳ್ತೀವಿ ರೀ ಸರ.
ಅರವತ್ತು. ಎಷ್ಟು ಬಂದ್ರೆ ಬಿಡ್ತೀನ ಫೈನಲ್?
ನಲ್ವತ್ತೈದು ಐವತ್ತು.
ನಲವತ್ತೈದು ತನಕ ಫೈನಲ್ ಬಿಡ್ತೀರಾ?
ಹ್ಞೂ ರೀ.
ಓಕೆ, ಇವು ಜೋಡಿನ ಇದು?
ಆಯ್ತು ರೀ.
ಓಕೆ, ಇವು ಎಷ್ಟಲ್ಲಿ ಅಣ್ಣ?
ಇವು ಎರಡಲ್ಲಿ ಅದಾವ ರೀ.
ಎರಡೆಲ್ಲ ಅದಾವ? ಗಳೆ ಎಲ್ಲ ರೂಢಿ ಅಣ್ಣ?
ಎಲ್ಲ ಗಳೆ ರೋಡ್ ಐತ್ರಿ.
ಓಕೆ, ಎಲ್ಲ ಗಳೆ ರೂಢಿ ಐತೆ ಅಂತ ನೋಡಿ. ಒಳ್ಳೆ ಯೂನಿಕ್ ಊರಿಗಳಿದೆ ನೋಡಿ, ಅಗ್ದಿ ಬಿಳಿ ಬಣ್ಣದ ಊರಿಗಳಿದು. ಏನ್ ಹೇಳ್ತಾಣ ವ್ಯಾಪಾರ?
ಒಂದು ಇಪ್ಪತ್ತೇಳು ರೀ.
ಒಂದು ಒಂದ್ ಲಕ್ಷ ಇಪ್ಪತ್ತು.
ಒಂದು ಇಪ್ಪತ್ತು.
ಓಕೆ, ಎಷ್ಟು ಬಂದ್ರೆ ಬಿಡ್ತಾಣ ಫೈನಲ್?
ಒಂದು ಬಂದ್ರೆ ಬಿಡ್ತೀನಿ ರೀ.
ಒಂದ್ ಲಕ್ಷನಾ?
ಒಂದು ಲಕ್ಷ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾನ ಅಂತ ನೋಡಿ. ಅಣ್ಣ ನಿಮ್ ನಂಬರ್ ಹೇಳಿ.
ಏಳು ನಾಲ್ಕು ಏಳು ನಾಲ್ಕು ಎಂಟು ಮೂರು ಎರಡು ಏಳು ಮೂರು ಒಂಬತ್ತು ಒಂದು ನಾಲ್ಕು.
ಹೇಳಿ, ಹಂಗೆ ಹೇಳಿ. ಫ್ರೆಂಡ್ಸ್, ಅಮರೇಶ್ವರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಅಮರೇಶ್ವರ ಜಾತ್ರೆಯಲ್ಲಿ ಎಲ್ಲ ತರ ಎತ್ತುಗಳು ಬಂದಿ ನೋಡಿ. ಜವಾರಿ ಮತ್ತೆ ಕಿಲಾರಿ ಎಲ್ಲ ತರ ಎತ್ತುಗಳು ಇದೆ, ನಿಮ್ಗೆಲ್ಲ ತೋರಿಸ್ತಾ ಇದೀನಿ ನೋಡಿ. ಈ ತರ ಎಲ್ಲ ಎತ್ತುಗಳು ಬಂದಿರುತ್ತೆ ನೋಡಿ. ಇಲ್ಲಿ ಮಾಲಕರಿಲ್ಲ, ಹಂಗಾಗಿ ಅಷ್ಟೇ ಎತ್ತುಗಳು ಅಷ್ಟೇ ತೋರಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ಇಲ್ಲಿ ಒಂದ್ ಜೋಡಿ ಎತ್ತು ತಂದಿದ್ದಾರೆ ಅಣ್ಣವರು ಅಮರೇಶ್ವರ ಜಾತ್ರೆಯಲ್ಲಿ.
ಹಾಂ ಹಾಂ, ನಮಸ್ಕಾರ.
ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಭದ್ರಾ ಚೌಹಾಣ, ಗೊರಬಾ ತಂಡ,
ಯಾವ್ರಣ್ಣ? ಯಾವ ಯಾವ ತಾಲೂಕು? ಲಿಂಗಸೂರು ತಾಲೂಕಾ?
ಲಿಂಗಸೂರು ತಾಲೂಕ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
ಆ, ಒಂದು ಹತ್ತ.
ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ, ಚಲೋ ಐತೆ ಅಣ್ಣ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಎರಡು ಕಡೆ ರೂಢಿ ಅದಾವ?
ಹಾಂ, ಎರಡು ಎರಡು ಕೊಡಿ.
ಓಕೆ, ಹಾಯದ್ ಗೀಯದ್ ಏನಿಲ್ಲ?
ಏನೇನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತಾನ ಫೈನಲ್?
ಫೈನಲ್ ಒಂದು ಹತ್ತು ಅಂದ್ರೆ ಒಂದು ಅಂದ್ರೆ ಬಿಡ್ತೀವಿ ನೋಡ್ರಿ.
ಒಂದ್ರ ತನ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ, ಹಾಂ, ಫೈನಲ್ ಆಗಿ.
ಓಕೆ, ನಿಮ್ ನಂಬರ್ ಹೇಳೋಣ.
ಲಂಬ ನಮ್ಮ ಬಾಯ್ ಬಿಟ್ಟಿಲ್ಲ ಅಣ್ಣ.
ಬಾಯ್ ಪಟೇಲ, ಸರಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತಿದೆ, ಅನ್ನೋರು ತಂದಿದ್ದಾರೆ. ನಾ ಏನ್ ಹೇಳ್ತೀರಾ ವ್ಯಾಪಾರ ಇದು?
ಒಂದ್ ಹತ್ತು ಅಣ್ಣ.
ಒಂದ್ ಲಕ್ಷ ಹತ್ತು ಸಾವಿರನಾ? ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ ನೋಡಿ. ಆ, ಹಲ್ಲು ಬಾಯ್ಗುಡಿ ಅಣ್ಣ?
ಹ್ಮ್, ಬಾಯ್ ಬಿಡಿ.
ಗಳಕ್ ಚಲೋ ಅಣ್ಣ?
ಹ್ಞೂ, ಚಲೋದ.
ಎರಡು ಕಡೆ ರೂಢಿ ಅದಾವ, ಹಾಯದ್ ಏನಿಲ್ಲ?
ಎರಡು ಕಡೆ ರೂಢಿ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದ್ರ ಮ್ಯಾಲ ಬಂದ್ರ ಬಿಡ್ತೀನಿ.
ಒಂದ್ರ ಮೇಲೆ ಎಷ್ಟಾರ ಬರ್ಲಿ ಬಿಡ್ತೀರಾ?
ಎಷ್ಟನ್ನು ಬರ್ಲಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೇಲಾದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದ್ ಜೋಡಿ ಎತ್ತುಗಳಿದೆ ನೋಡೋಣ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಬಾ, ಈ ರೇಟ್ ಏನು ಹೇಳ ಬಾ. ಒಂದ್ ಲಕ್ಷ ಅಣ್ಣ.
ಒಂದ್ ಲಕ್ಷ. ಅಲ್ಲಣ್ಣ?
ಅವನು ಬಾಯಿ ಬಿಡಕ್ ಬಂದವನು.
ಇವನು ಬಾಯ್ಗುಡಿಯವ?
ಹ್ಮ್, ಹಾ, ಚಲೋದ.
ಓಕೆ, ಗಳಕ್ ಚಲೋ ಅಣ್ಣ? ಎರಡು ಕಡೆ ರೂಢಿ ಅವ, ಹಾಯದ್ ಗೀದ್ ಏನಿಲ್ಲ, ಮೈಲಕ್ನ ಚಲೋ ಅಣ್ಣ ಇವು?
ಎರಡು ಕಡೆ ರೂಢಿ, ಏನಿಲ್ಲ ಅಣ್ಣ. ಮೇಯಕ್ ಚಲೋ.
ಓಕೆ, ಇದೇನು ಶೇಂಗಾ ದೊಟ್ಟ ಅಣ್ಣ?
ಇನ್ನೂ ಚೆನ್ನಾದ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ತೊಂಬತ್ತೆಂಟು ಹಿಂಗ್ ಬಂದ್ರೆ ಬಿಡ್ತೀನಿ ನೋಡು.
ತೊಂಬತ್ತೆಂಟು ಹಂಗೆ ಬಂದ್ರೆ ಬಿಡ್ತೀರಾ?
ಹ್ಮ್.
ಫ್ರೆಂಡ್ಸ್, ತೊಂಬತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ ನಂಬರ್ ಹೇಳಣ್ಣ.
Nine one four eight nine triple three eight six.
ಹ್ಮ್ Friends, ಇಲ್ಲೊಂದ್ ಜೋಡಿ ಜವಾರಿ ಎತ್ತು ತಂದಿದ್ದಾರೆ ಬ್ರದರ್ ಅಮರೇಶ್ವರ ಜಾತ್ರೆಯಲ್ಲಿ.
ಏನ್ ಇಲ್ಲೇ ನಿಂತವ ಇಲ್ಲಿ.
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಗಳು ತೋರಿಸ್ತೀನಿ ನೋಡಿ, ಈ ತರ ಇದೆ. ಕೊಂಬು, ಮಕ, ಕಾಲು ಇಲ್ಲೆಲ್ಲ ಸಿದ್ದಾಗಿದೆ. ಇದು ಕೂಡ ತೋರಿಸ್ತೀನಿ ನೋಡಿ, ಇದು ಕೂಡ ಚೆನ್ನಾಗಿದೆ ಎತ್ತು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ. ನಮ್ಮ ಹೆಸರು ಬಸವರಾಜ್ ಅಂತ, ಗುಂಟೂಳ ಸರ್.
ಯಾವ್ರಣ್ಣ? ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಹಾ, ಲಿಂಗಸೂರ್ ತಾಲೂಕ್, ರಾಯಚೂರು ಡಿಸ್ಟಿಕ್.
ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲೆನಾ? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ಇದು ವ್ಯಾಪಾರ?
ಜೋಡಿ ಒಂದ್ ಐವತ್ತು.
ಒಂದ್ ಲಕ್ಷ ಐವತ್ ಸಾವಿರ.
ಐವತ್ತು ಸರ್.
ಅಲ್ಲಣ್ಣ?
ಅಲ್ಲ, ನಾಲ್ಕನೇ ಅದ ಸರ್.
ನಾಲ್ಕಲ್ಲ, ಒಂದು ಬೈಗುಡಿ ಅದ?
ಹಾ, ಬಾಯ್.
ಓಕೆ, ಒಂದ್ ನಾಲ್ಕಲ್ಲ ಒಂದ್ ಬೈಗುಡಿ ಅದ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದ ಸರ್.
ಎರಡು ಕಡೆ ರೂಢಿ ಅದಾವ, ಆಯಾದ್ಗೆ ಏನಿಲ್ಲ?
ಎರಡಕ್ಕೆ ಏನಿಲ್ಲ ಸರ್.
ಓಕೆ, ಇವು ಜವಾರಿ ಅಣ್ಣ?
ಹಾ, ಜವಾರಿ ಸರ್, ದುಸ್ತ ಜವಾರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದ್ ಹತ್ತು ಬಂದು ಕೊಡ್ತೀನಿ ಸರ್.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ. ಓಕೆ, ನಿಮ್ ನಂಬರ್ ಹೇಳಣ್ಣ.
ನಮ್ಮ number seven six two four nine one double nine one five.
Friends, Amareshwara ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದೊಂದೆರಡು ಜೋಡಿ ಊರುಗಳು ತಂದಿದ್ದಾರೆ ಬ್ರದರ್.
ಹಾ ಹಾ
ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಂತೋಷ್.
ಯಾವ್ರಣ್ಣ?
ತಾಳಿಕೋಟೆ, ಅಗರ್ಗುಂಡ.
ತಾಳಿಕೋಟೆ.
ಹಾ,
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ ಊರುಗಳು?
ಒಂದು ಮೂವತ್ತೈದು.
ಒಂದ್ ಲಕ್ಷ ಮೂವತ್ತೈದು ಸಾವಿರ ಅಣ್ಣ.
ಹಾ,
ಓಕೆ ಫ್ರೆಂಡ್ಸ್, ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಈ ಜವಾರಿ ಬರ್ತಾವ ಕಿಲಾರಿ ಅಣ್ಣ?
ಒಂದ್ ಜವಾರಿ ಐತಿ, ಒಂದು ಸೀಮೆ ಐತಿ.
ಒಂದ್ ಸೀಮಿನೇ ಒಂದ್ ಜವಾರಿನಾ? ಓಕೆ, ಅಲ್ಲಣ್ಣ
ಅಲ್ಲ, ಅದು ಎರಡಲ್ಲಿ, ಇದು ಅಲ್ಲ ಹಾಕಿಲ್ಲ.
ಇನ್ನು ಹಲ್ ಮಾಡಿಲ್ಲ ಇದು?
ಹಾ, ಇಲ್ಲ ಅಲ್ಲ.
ಇದು ಎರಡಲ್ಲ ಅಂತ ನೋಡಿ, ಇದು ಇನ್ನು ಹಲ್ ಮಾಡಿಲ್ಲ. ಗಳಕ್ ಚಲೋ ಅಣ್ಣ?
ಚಲೋ ಅದಾವ.
ಎರಡು ಕಡೆ ರೂಢಿ ಅವ, ಹಾಗಾಗಿ ಇದೇನಿಲ್ಲ.
ಹಾ, ಎಲ್ಲ ಉಡಿದ್ದೆ ಅಣ್ಣ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಇಪ್ಪತ್ತು.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಒಂದು ಇಪ್ಪತ್ತೈದು ಅಣ್ಣ.
ಒಂದ್ ಲಕ್ಷ ಇಪ್ಪತ್ತು ಸಾವಿರನಾ?
ಹಾ
ಫ್ರೆಂಡ್ಸ್, ಈ ಜೋಡಿ ಕೂಡ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಚೆನ್ನಾಗಿದೆ. ಈ ಜವಾರಿ ಅಣ್ಣ?
ಹಾ, ಜವಾರಿ, ಪಕ್ಕಾ ಜವಾರಿ ಅಣ್ಣ.
ಪಕ್ಕ ಜವಾರಿ ಎತ್ತಂತೆ. ಗಳೆ ಎಲ್ಲ ರೂಢಿ ಅಣ್ಣ?
ಗುಡಿ ಅದಣ್ಣ, ಗಳೆ ಹೊಡ್ದೈತಿ, ಗಾಡಿ ಹೊಡ್ದೈತಿ.
ಎರಡು ಕಡೆ ರೂಢಿ ಅದಾವ.
ಹಾ, ಎಡ್ಡು ಹೊಡ್ದೈತಿ.
ಗಾಡಿ ಗಿಡಿ ಎಲ್ಲ ಹೋಗ್ತಾವ.
ಹಾ, ಗಾಡಿ ಗಳೆ ಎಲ್ಲು ಮೈಲೇಜ್ ಚಲೋ ಅದ ಅಣ್ಣ.
ಇವು ಮೈಲೇಕ್ ಹೆಂಗ ಅಣ್ಣ? ಚಲೋ ಅದಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವು ಒಂದ್ ಲಕ್ಷ ಅದ ಅಣ್ಣ.
ಒಂದ್ ಲಕ್ಷ.
ಹಾ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ ಅಣ್ಣ, ನಿಮ್ ನಂಬರ್ ಹೇಳಿ.
nine five nine double one zero four six three six.
ಹಾ ರೀ. Okay ಹಾಂ, ನಮಸ್ಕಾರ.
ಹಾಂ, ನಮಸ್ಕಾರ.
ಯಾವ್ರಿಂದ ಬಂದೀರಾ?
ನಾವು ಗರಗ ಅಣ್ಣ.
ಯಾವ ತಾಲೂಕ?
ಬೀದರ್ ತಾಲೂಕ.
ದೇವದುರ್ಗ ತಾಲೂಕಿನಿಂದ ಬಂದಿರಿ ಇಲ್ಲಿ ಅಮರೇಶ್ವರ ಜಾತ್ರೆ.
ಹಾಂ, ಅಮರೇಶ್ಪುರ.
ಓಕೆ, ಪ್ರತಿ ವರ್ಷ ಬರ್ತೀರಣ್ಣ?
ಹಾಂ, ಇಪ್ಪತ್ತೈದು ವರ್ಷ.
ಓಕೆ, ಹೆಂಗೈತೆ ಅಣ್ಣ ಈ ವರ್ಷ ಜಾತ್ರೆ?
ಏ ಚೆನ್ನಾಗದಣ್ಣ.
ಚೆನ್ನಾಗೈತ್ರಿ. ಓಕೆ, ಏನ್ ಎತ್ತುಗಳು ತಗೊಳಕ್ ಬಂದಿರಿ?
ಹಾಂ, ತಗೊಳಕನ ಬಂದೀವಿ, ಕೊಡಕನ ಬಂದೀವಿ ಅಣ್ಣ.
ಹೌದಾ? ಎಷ್ಟು ತಂದಿರಾ? ಎಷ್ಟು ಎಷ್ಟು ಜೋಡಿ ತಂದಿರಿ?
ಎರಡು ಜೊತೆ ತಂದೀವಿ ಅಣ್ಣ.
ಎರಡು ಜೋಡಿ ತಂದಿದ್ದೀರಾ. ನಿಮ್ಮ ಹೆಸರು?
ಹನುಮಂತರಾಯ ಅಣ್ಣ.
ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ತಂದಿದ್ದಾರೆ. ಈ ಒಂದ್ ಜೋಡಿ ನಿಮ್ಗೇನಾ? ಅಷ್ಟು ನಿಮ್ಮ ಇವಷ್ಟು?
ಹಾ, ನಮ್ಮವ್ರೆ ನಮ್ಮ. ಹಾ, ಓಸ್ ನಮ್ಮವ್ರೆ.
ಓಕೆ, ಎರಡು ಜೋಡಿನಾ?
ಹ್ಞೂ ರೀ.
ಓಕೆ, ಎರಡು ಜೋಡಿ ಎತ್ತುಗಳು ತಂದಿದ್ದಾರೆ ಇಲ್ಲಿ ಅಮರೇಶ್ವರ ಜಾತ್ರೆಯಲ್ಲಿ. ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಂದಪ್ಪ ರೀ.
ಯಾವ್ರಣ್ಣ?
ಐದ್ ಬಾಯ್.
ಐದು ಬಾಯಿ, ಇಲ್ಲಿ ಲಿಂಗಸೂರು ತಾಲೂಕ್ದವ್ರೇನಾ?
ಹಾ, ಲಿಂಗಸೂರು ತಾಲೂಕ, ರಾಯಚೂರು ಡಿಸ್ಟಿಕ್.
ರಾಯಚೂರು ಜಿಲ್ಲೆದವರು. ಓಕೆ, ಎಷ್ಟ್ ದಿವಸ ಆಯ್ತಣ್ಣ ಇಲ್ಲಿ ಜಾತ್ರೆಯಲ್ಲಿ ಬಂದು ನೀವು ಅಮರೇಶ್ವರ ಜಾತ್ರೆಯಲ್ಲಿ?
ಹಾ, ನಾವು ಇವತ್ತು ಬಂದೇವ್ರಿ.
ಇವತ್ತು ಬಂದಿದ್ದೀರಾ?
ಹಾ,
ಇನ್ನು ಎಷ್ಟ್ ದಿವಸ ನಡಿಬೋದಂತೀರಾ ಜಾತ್ರೆ?
ಜಾತ್ರೆ ನೀನೇ ಎರಡು ದಿವ್ಸ ನಡೀತದ.
ಇನ್ನು ಎರಡು ದಿವಸ. ಎರಡು ದಿವಸನಾ?
ಹೌದು.
ಓಕೆ, ಇನ್ನು ಎರಡು ದಿವಸ ಅಂತ ನೋಡಿ. ನೀವು ವ್ಯಾಪಾರಕ್ಕೆ ತಂದಿರಣ್ಣ ಜೋಡಿ?
ಹಾ, ವ್ಯಾಪಾರಕ್ಕೆ ತಂದಿ.
ಎಷ್ಟಲ್ಲಿ ನಾವು ನೀವು?
ಇದು ನಾಲ್ಕಲ್ಲಿ ಐತೆ, ಅದು ಅಲ್ಲಾಕಿಲ್ಲ.
ಇದು ನಾಲ್ಕಲ್ಲು, ಇದು ನಾನು ಹಲ್ ಮಾಡಿಲ್ಲ ಅದು.
ಹಾ,
ಓಕೆ, ಇವು ಕಿಲಾರಿ ಜಾತ್ರೆಗೆ ಬರ್ತಾವಣ್ಣ?
ಅದು ಕಿಲ್ಲರ್ ಜೊತೆಗೆ ಬರ್ತಾ, ಇದು ಮಿಕ್ಸ್ ಐತೆ.
ಮಿಕ್ಸ್ ಆಯ್ತಾ?
ಹಾ,
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಎರಡರೇ ಜೋಡಿ ನಾಲ್ಕು ಲಕ್ಷ ಆಗ್ತಾವ್ರಿ.
ಹಾ, ಎರಡು ಜೋಡಿ. ಜೋಡಿ ನಾಲ್ಕು ಲಕ್ಷ ಹೇಳ್ತಾ ಇದೀರಾ. ಫ್ರೆಂಡ್ಸ್, ಈ ಜೋಡಿ ನಾಲ್ಕು ಲಕ್ಷ ಹೇಳ್ತಾವ್ರ ನೋಡಿ. ಗಳೆ ಎಲ್ಲ ರೂಢಿ ಇದಾವಣ?
ಗಳೆ ಹೊಡೆದವ್ರಿ ವರ್ಷ ಪೂರ ಎರಡು ಕಡೆ ಎಲ್ಲ ಎಲ್ಲ.
ಎರಡು ಕಡೆ ರೂಢಿ ಅದಾವ? ಚಕಡಿ ಗಿಡಿ ಎಲ್ಲ ಏನ್ ಕಟ್ಟಿದ್ರು ಹೋಗ್ತಾವ. ಓಕೆ ಅಣ್ಣ, ಎಷ್ಟು ಬಂದ್ರೆ ಬೀಳ್ತೀರಾ ಫೈನಲ್?
ಫೈನಲ್ ಮೂರುವರೆ ಹಂಗಾದ್ರೆ ಕೊಡ್ತೀವಿ.
ಮೂರುವರೆ. ಫ್ರೆಂಡ್ಸ್, ಈ ಜೋಡಿ ಮೂರ್ ಲಕ್ಷದ ಐವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಎತ್ತುಗಳಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅನ್ನೋದು ಇದು ಕೂಡ ಈ ತರ ಇದೆ ನೋಡಿ. ಕೊಂಬು ಮಕ ಕಾಲಿಗಿಲ್ಲೆಲ್ಲ ಸುದ್ದಾಗಿದೆ.
ಏಯ್ ಸರಿ.
ಆ ಎತ್ತು ಕೂಡ ತೋರಿಸ್ತೀನಿ ನಿಮ್ಗೆ. ಇದು ಕೂಡ ಚೆನ್ನಾಗಿದೆ ನೋಡಿ.
ಕೊಂಬು ಮಕ ಕಾಲಿಗಿಲ್ಲೆಲ್ಲ ಚೆನ್ನಾಗಿದೆ. ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಜೋಡಿ ಎರಡು ಲಕ್ಷ ಆಗ್ತಾವ್ರಿ ಇವು.
ಎರಡು ಲಕ್ಷನಾ?
ಹಾ.
ಅಲ್ಲಣ್ಣ?
ಅಲ್ಲ, ಕಡೆಯಲ್ಲೇಗ ಅವ್ರಿ.
ಕಡೆಯಲ್ನಾಗ ಗಳಕ್ಕೆಲ್ಲ ಹೆಂಗವ ನೀವು?
ಗಳಕ್ ಚೆನ್ನಾಗ ಅವ್ರಿ.
ಎರಡು ಕಡೆ ರೂಢಿ ಅದಾವ?
ಹಾ, ಎರಡ್ ಕಡೆ ರೋಡ್ ಇದಾವ.
ಓಕೆ.
ಬರ್ಕಂತ ಬರ್ಕಂತ ಹಾ, ಏನಿಲ್ಲ, ಆಯರ್ಗೆ ಇದೇನಿಲ್ಲ.
ಹಾಯಾದ್ಗೆ ಏನಿಲ್ಲಣ್ಣ? ಹಾಯಾದ್ಗೆ ಏನಿಲ್ಲ? ಓಕೆ, ಎಷ್ಟು ಬಂದ್ರೆ ಬಿಡ್ತಾನ ಫೈನಲ್?
ಫೈನಲ್ ಒಂದೂವರೆ ಮೇಲೆ ಆದ್ರೆ ಬಿಡ್ತೀವಿ.
ಒಂದೂವರೆ.
ಹಾ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ ಸಾವಿರ ಮೇಲಾದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಎರಡು ಜೋಡಿ ಎತ್ಗೋ ತೋರಿಸಿದ್ದಾರೆ ಅಣ್ಣವರು. ಓಕೆ ಅಣ್ಣ, ನಿಮ್ ನಂಬರ್ ಹೇಳಿ.
ಒಂಬತ್ತು ಒಂದು ಆರು ನಾಲ್ಕು ಏಳು ಎಂಟು ಒಂಬತ್ತು ಜೀರೋ ಆರು ಒಂಬತ್ತು ಏಳು ಜೀರೋ.
ಓಕೆ, ನಿಮ್ಮ ಹೆಸರಣ್ಣ?
ನಂದಪ್ರೆ.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ ತಂದಿದ್ದಾರೆ ಅಣ್ಣವರು ಅಮರೇಶ್ವರ ಜಾತ್ರೆಯಲ್ಲಿ.
ಹೌದ್ರಿ.
ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ರೀ.
ನಮಸ್ಕಾರ. ನಿಮ್ಮ ಹೆಸರಣ್ಣ?
ಸೋಮನಾಥ್ ರೀ.
ಯಾವ್ರು?
ಗುರುಗುಂಟ್ರಿ.
ಗುರುಗುಂಟ, ಇಲ್ಲಿ ಲಿಂಗಸೂರು ತಾಲೂಕ್ದವ್ರಾ?
ಹಾಂ ರೀ.
ರಾಯಚೂರು ಜಿಲ್ಲೆ.
ಹೌದ್ರಿ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ ವ್ಯಾಪಾರ?
ಜೋಡಿ ನಲವತ್ತು ರೀ, ಒಂದು ನಲವತ್ತು.
ಒಂದ್ ಲಕ್ಷ ನಲ್ವತ್ ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲ್ವತ್ ಸಾವಿರ ಹೇಳ್ತಾರೆ ನೋಡಿ. ಅಲ್ಲಣ್ಣ?
ಹಾಂ ರೀ.
ಅಲ್ಲ ಆರಲ್ಲ ಅದಾವ?
ಆರ್ ಆರ್ ಅಲ್ಲಿ ಅದ ರೀ. ಹಾಂ.
ಗಳಕ್ಕೆಲ್ಲ ಹೆಂಗ ಅದಾವಣ್ಣ?
ಏ, ಚಲೋ ಅದಾವ ರೀ, ಚೆನ್ನಾಗ್ಯದ.
ಚಲೋ ಅದಾವ? ಎರಡು ಕಡೆ ರೂಢಿ ಅದಾವ?
ಹಾಂ ರೀ.
ಆಯಾದ್ಗೆ ಏನಿಲ್ಲ ಅಣ್ಣ?
ಏನಿಲ್ರಿ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಅಷ್ಟ್ರಿ, ಒಂದ್ ಒಂದು ಮೂವತ್ತು ರೀ ಫೈನಲ್.
ಒಂದ್ ಲಕ್ಷ ಮೂವತ್ ಸಾವಿರ.
ಹಾ, ಫೈನಲ್.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳಣ್ಣ.
ತಗಲಿದ್ರ ಹೇಳ. ಏ ನಿನ್ನರ್ಗ.
ಎಂಟು ಒಂಬತ್ತು
ಹೇಳಿ.
ಜೀರೋ ನಾಲ್ಕು ಎಂಬತ್ತೈದು ಎಪ್ಪತ್ತೆರಡು ತೊಂಬತ್ತೈದು.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ ತಂದಿ ಎತ್ ತಂದಿದ್ದಾರೆ ಬ್ರದರ್. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಲ್ಲೊಂದ್ ಜೋಡಿ ಎತ್ ತೋರಿಸಿದ್ರು. ಎಷ್ಟಲ್ಲಿ ನಾವು ನೀವು?
ಅಣ್ಣ ಬಾಯ್ ಬಿಡು.
ಬಾಯ್ಗುಡಿ.
ಹಾ.
ಓಕೆ, ಬಾಯ್ಗುಡಿ ಅಂತೆ. ಗಳಕ್ಕೆಲ್ಲ ಚಲೋ ಅಣ್ಣ?
ಹಾ, ಚಲ ಅಣ್ಣ.
ಓಕೆ ಓಕೆ.
ಕಲ್ಲಿ ಕಟ್ಟೆ ಅಲ್ಲಿ ಹೇಳವಣ.
ಹಾ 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 ಎಲ್ಲ ಕಟ್ಟಿ ನೋಡಿ ಖಾತ್ರಿಲಿಂದ ಒಯ್ಬೋದು.
ಹಾ, ಖಾತ್ರಿಯಿಂದ.
ಏನ್ ಹೇಳ್ತಾಣ ವ್ಯಾಪಾರ?
ಒಂದು ಲಕ್ಷದ ಎಂಬತ್ ಸಾವಿರ.
ಒಂದ್ ಲಕ್ಷದ ಎಂಬತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಎಂಬತ್ ಸಾವಿರ ಹೇಳ್ತಾರೆ ನೋಡಿ. ಬಾಯ್ಗುಡಿ ಎತ್ತುಗಳು ಚೆನ್ನಾಗಿದೆ, ಬಿಳಿ ಕಲರ್. ಓಕೆ, ಎರಡು ಕಡೆ ರೂಢಿ ಅಣ್ಣ ಗಳಕ?
ಹಾ, ಎರಡು ಕಡೆ ರೋಡ್.
ಆಯಾದ್ಗೆ ಏನಿಲ್ಲ?
ಏನ
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಒಂದು ಎಪ್ಪತ್ತಾರು ಬಿಡ್ತೀವಿ.
ಒಂದ್ ಲಕ್ಷ ಎಪ್ಪತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಎಪ್ಪತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳಿ.
ಎಂಟು ಒಂಬತ್ತು ಜೀರೋ ನಾಲ್ಕು ಎಂಬತ್ತೈದು ಎಪ್ಪತ್ತೆರಡು ತೊಂಬತ್ತೈದು.
ಫ್ರೆಂಡ್ಸ್, ಇಲ್ಲೊಂದ್ ಮೂರ್ ಜೋಡಿ ಎತ್ ತಂದಿದ್ದಾರೆ ಅಣ್ಣವರು. ಅಮರೇಶ್ವರ ಜಾತ್ರೆಯಲ್ಲಿ ಬಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಬಸಯ್ಯ ರೀ.
ಯಾವ್ರಣ್ಣ?
ಹುನಗುಂದ್ರಿ.
ಹುನಗುಂದ. ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತಾರ?
ಹುನಗುಂದ್ ತಾಲೂಕು ರೀ, ಬಾಗಲಕೋಟೆ ಜಿಲ್ಲಾ.
ಬಾಗಲಕೋಟೆ ಜಿಲ್ಲೆ, ಹುನಗುಂದ ತಾಲೂಕಿನಿಂದ ಇಲ್ಲಿ ಬಂದಿದ್ದೀರಾ. ಓಕೆ, ಎಷ್ಟು ಮೂರ್ ಜೊತೆ ಎತ್ ತಂದಿರಣ್ಣ?
ಮೂರ್ ಜೊತೆ.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಎರಡು ಹತ್ತು ರೀ.
ಎರಡ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎರಡ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ ನೋಡಿ.
ಆರಲ್ಲ ಅದಾವ್ರಿ.
ಎತ್ತುಗಳೆಲ್ಲ ಆರಲ್ಲ?
ಹ್ಞೂ ರೀ, ಸ್ವಲ್ಪ ಕಾರಲ್ಲ ಅದಾವ್ರಿ.
ಓಕೆ, ಕೊಂಬು ಮಕ ಕಾಲ್ಗೀಲೆಲ್ಲ ಸುದ್ದಾಗಿದೆ ನೋಡಿ. ತೋರಿಸ್ತೀನಿ ನಿಮ್ಗೆ. ಇದು ಕೂಡ ಇದು ಕೂಡ ಚೆನ್ನಾಗಿದೆ. ಆರಲ್ಲ ನೀವು?
ಹ್ಞೂ, ಆರಲ್ಲ ರೀ.
ಗಳಕ್ಕೆಲ್ಲ ಹೆಂಗವಣ?
ಏ ಭಾರಿ ರೀ ಎಲ್ಲದಕ್ಕೂ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೀ.
ಓಕೆ, ವ್ಯಾಪಾರ ಅಣ್ಣ?
ಈಗ ಎಂಬತ್ತಂದ ರೀ, ನಾ ತೊಂಬತ್ತೆರಡು ಆದ್ರೆ ಕೊಡ್ತೀವಿ ನಿಂತು.
ಒಂದ್ ಲಕ್ಷ ಎಂಬತ್ ಸಾವಿರ ಹೇಳ್ಯಾರ.
ಕೇಳ್ಯಾರ್ರಿ.
ಕೇಳ್ಯಾರ. ಓಕೆ, ಹಾ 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 ತೊಂಬತ್ ಬಂದ್ರೆ ಬಿಡ್ಬೇಕಂತೀರಾ?
ಎರಡು ಹತ್ತು ಹೇಳಿ ನಿಂತೀವಿ. ತೊಂಬತ್ತೆರಡು ಆದ್ರೆ ಬಿಡ್ಬೇಕ್ರಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ತೊಂಬತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಅಣ್ಣ
ಇವು ಇವರು ಎರಡು ಹತ್ತು ಹೇಳ್ತಾರೆ ಇವಕ್ಕೂ.
ಎರಡ್ ಲಕ್ಷ ಹತ್ತು ಸಾವಿರ. ಇವು ಹಲ್ಲಣ್ಣ ಬಾಯ್ಗುಡವ?
ಇವು ಬಾಯ್ ಮಾಡ್ಯಾವ್ರಿ.
ಓಕೆ, ಇವು ಕಿಲೇರಣ್ಣ ಜವಾರಿನಾ?
ಆ ಜವಾರಿ ರೀ, ಗಟ್ಟಿ ಜವಾರಿ, ತೆರಬಂಡಿ ಜಗ್ಗು ರೀ.
ಗಟ್ಟಿ ಜವಾರಿ ಅಂತಾರ ನೋಡಿ. ತರ್ಬಂಡಿ ಜಗ್ಗು ಅವರ
ಹಾ, ಅದೇನು ಏನು ಹೇಳಿದ್ರು ಬ್ಯಾಡ್ರಿ ಅವ್ನು.
ಅಲ್ಲಂದ್ರ
ನಾಲ್ಕು ನಾಲ್ಕು ಬಂಡಿ ಎತ್ತ ತಕೊಂಡ್ ಬರೋರು.
ಇಲ್ಲ ಹಲ್ಲಿನಾಗ ಏನಂದ್ರ ಬಾಯ್ಗುಡವ?
ಏ ಬಾಯ್ ಮಾಡ್ಯಾರ.
ಓಕೆ, ಗಳಕ್ಕೆಲ್ಲ ಚಲೋ ಅಣ್ಣ, ಎರಡು ಕಡೆ ರೂಢಿ ಅದಾವ.
ಹಾ, ಎಲ್ಲ ರೀ.
ಓಕೆ, ವ್ಯಾಪಾರ ಅಣ್ಣ?
ಇವ್ರಿ ಎರಡು ಹತ್ತು ಹೇಳಿದ್ರಿ, ಅವನ ಅರವತ್ತು ಕೇಳ್ಯಾರಿ ಒಂದು ಎಂಬತ್ತಂದಿರಿ.
ಹ್ಮ್ ಎಂಬತ್ತರ ತನ ಆದ್ರೆ ಬಿಡ್ತೀರಾ. ಫ್ರೆಂಡ್ಸ್, ಇದು ಎರಡ್ ಲಕ್ಷದ ಹತ್ತು ಸಾವಿರ ಹೇಳ್ತಾರೆ. ಎರಡ್ ಲಕ್ಷದ ಹತ್ತು ಸಾವಿರ ಹೇಳ್ತಾರೆ. ಒಂದ್ ಲಕ್ಷದ ಎಂಬತ್ ಸಾವಿರಗೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಎಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತೆ. ಇನ್ನೊಂದ್ ಜೋಡಿ ಎತ್ತುಗಳಿದೆ, ನೋಡೋಣ ಬನ್ನಿ. ಇಲ್ಲಿನ ಎತ್ತುಗಳು ನೋಡಿ, ಒಂದ್ ಲಕ್ಷ ಅರವತ್ ಸಾವಿರ ಹೇಳ್ತೀರಾ?
ಇವು ಒಂದು ಅರವತ್ತು ರೀ.
ಫ್ರೆಂಡ್ಸ್, ಒಂದ್ ಲಕ್ಷ ಅರವತ್ ಸಾವಿರ ಹೇಳ್ತಾರೆ. ಕೊಂಬು ಮಕ ಕಾಲ್ಗಿಲೆಲ್ಲ ತೋರ್ತಾ ಇದೆ ನೋಡಿ, ಚೆನ್ನಾಗಿದೆ ಜೋಡಿ.
ಏ ಆರನೇ ಚೊಕ್ಕ ಆರನೇ.
ಚೊಕ್ಕ ಆರಲ್ಲು. ಗಳಕ್ಕೆ ಹೆಂಗವಣ?
ಏ ಎಲ್ಲಕ್ಕೂ ಅದಾವ್ರಿ, ಎರಡು ಕಡೆ ಅದಾವ್ರಿ.
ಎರಡು ಕಡೆ ರೂಢಿ ಇದಾವ, ಹಾಯದ್ಗೆ ಏನಿಲ್ಲ.
ಹ್ಞೂ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇವು ಮೂವತ್ತಾರ ಕೊಡುದ್ರಿ.
ಒಂದ್ ಲಕ್ಷ ಮೂವತ್ ಸಾವಿರನಾ?
ಹ್ಞೂ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಒಂದ್ ಮೂರ್ ಜೋಡಿ ಎತ್ತುಗಳು ತಂದಿದ್ದಾರೆ ಇಲ್ಲಿ ಅಂಬರೀಶ್ವರ ಜಾತ್ರೆಯಲ್ಲಿ ಅಣ್ಣವರು. ಓಕೆ ಅಣ್ಣ, ನಿಮ್ ನಂಬರ್ ಹೇಳಿ.
ಅರವತ್ಮೂರು ರೀ, ಅರವತ್ತೊಂದು ರೀ, ಜೀರೋ ಐದು ರೀ, ತೊಂಬತ್ಮೂರು ನಲವತ್ತೇಳು.
ಓಕೆ, ನಿಮ್ಮ ಹೆಸರು?
ಬಸ್ಸಯ್ಯ ರೀ.
ಬಸಯ್ಯ ಅವರು. ಓಕೆ, ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹಾ, ವ್ಯಾಪಾರ ಮಾಡಿ.
ಫ್ರೆಂಡ್ಸ್, ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಫ್ರೆಂಡ್ಸ್, ಅಮರೇಶ್ವರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಅಮರೇಶ್ವರ ಜಾತ್ರೆಯಲ್ಲಿ ಎತ್ತುಗಳಿಗೆ ನೀರು ಮತ್ತೆ ಕರೆಂಟಿನ ವ್ಯವಸ್ಥೆ ಎಲ್ಲ ಎಲ್ಲ ಇರುತ್ತೆ ನೋಡಿ. ನೀರು ಮತ್ತು ಕರೆಂಟಿನ ವ್ಯವಸ್ಥೆ ಎಲ್ಲ ಇರುತ್ತೆ ನೋಡಿ. ಫ್ರೆಂಡ್ಸ್, ಅಮರೇಶ್ವರ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತು ತಂದಿದ್ದಾರೆ ಬ್ರದರ್, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಮೌನೇಶ್.
ಯಾವ್ರು?
ಕನ್ಯಾಳಿ ರೀ, ಸುರ್ಪುರ್ ತಾಲೂಕ್, ಯಾದಗಿರಿ ಜಿಲ್ಲೆ.
ಸುರ್ಪುರ್ ತಾಲೂಕು, ಯಾದಗಿರಿ ಜಿಲ್ಲೆಯಿಂದ ಬಂದಿದ್ದೀರಾ. ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ ಇದು?
ನೂರ ಒಂದ್ ಐವತ್ತು ರೀ.
ಒಂದ್ ಲಕ್ಷ ಐವತ್ ಸಾವಿರ ಅಣ್ಣ.
ಹಾ, ಒಂದ್ ಲಕ್ಷ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ ಸಾವಿರ ಹೇಳ್ತಾರೆ ನೋಡಿ. ಅಲ್ಲಣ್ಣ ಕಡೆಲ್ಲ ಬಾಯ್ಗುಡೆ ಎತ್ತು.
ಕಡಿಯಲ್ ಮಾಡ್ಯಾರ. ಹಾ,
ಓಕೆ, ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಗಳಕ್ಕೆ ಹೆಂಗವಣ?
ಬೆಳಕ್ ಚಲೋ ಅಣ್ಣ.
ಚಲೋ ಅದ, ಎರಡು ಕಡೆ ರೂಢಿ ಅದಾವ, ಹಾಯಾಗಿ ಏನಿಲ್ಲ.
ಚಲೋ. ಹಾ, ಎರಡು ಕಡೆ ರೋಡ್ ಇದೆ. ಏನಿಲ್ಲ.
ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು ಮೂವತ್ತು ಬಂದ್ರೆ ಬಿಡ್ತೀವಿ.
ಒಂದ್ ಲಕ್ಷ ಮೂವತ್ ಸಾವಿರ.
ಹಾ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳೋಣ.
eight one nine double seven three seven two eight three.
Okay friends, ಕೆಂಪು ಬಣ್ಣದ ಎತ್ತುಗಳು ತೋರ್ಸಿರಂತ ಒಬ್ರು ಸಬ್ಸ್ಕ್ರೈಬರ್ ಹೇಳ್ತಾ ಇದ್ರು, ತೋರಿಸ್ತಾ ಇದೀನಿ ನೋಡಿ ನಿಮ್ಗೆ. ಇಲ್ಲಿ ಮಾಲಕರು ಇಲ್ಲ, ಎತ್ತುಗಳು ಈ ತರ ಇದೆ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಒಂದೇ ಕೆಂಪುದೈತೆ, ಇದ್ರ ಜೊತೆ ಬಿಳಿದೈತೆ ನೋಡಿ, ಈ ತರ ಇದೆ ನೋಡಿ.
ಫ್ರೆಂಡ್ಸ್, ಅವಾಗ್ಲೇ ಊರಿಗಳು ತೋರಿಸಿದೆ. ಇಲ್ಲಿ ಕಾಕೋರು ಬಂದಿದ್ದಾರೆ, ಮಾಲಕರು. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಮಾನಪ್ಪ ರೀ.
ಯಾವೂರು?
ಮಾಚ್ಕೊಂಡಾಳ್ರಿ.
ಯಾವ ತಾಲೂಕ?
ಸುರ್ಪುರ್ ತಾಲೂಕ್ ರೀ.
ಸುರ್ಪುರ್ ತಾಲೂಕು, ಯಾದಗಿರಿ ಜಿಲ್ಲೆಯಿಂದ ಬಂದಿದ್ದೀರಾ.
ಹಾ ರೀ.
ಓಕೆ, ಏನ್ ಹೇಳ್ತಾರೆ ಕಾಕ ಜೋಡಿ ಊರುಗಳು ಇದು?
ಒಂದ್ ಇಪ್ಪತ್ತು ಹೇಳ್ತೀವಿ ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರನಾ?
ಹ್ಞೂ.
ಹಲ್ಲು ಕಾಕ?
ಅಲ್ಲ, ಎರಡು ನಾಲ್ಕಲ್ರಿ.
ಎರಡು ನಾಲ್ಕಲ್ಲ.
ಎರಡು ನಾಲ್ಕು.
ಗಳಕ್ಕೆಲ್ಲ ಹೆಂಗ ಕಾಕ ಇವು?
ಗಳಕ್ ಚಲೋ ಅವ್ರಿ. ಬೈ ಗಾಡಿ ಗಳಕ್ ಚಲೋ ಅವ್ರಿ.
ಚಲೋ ಅದಾವ? ಎರಡು ಕಡೆ ರೂಢಿ ಅವ?
ಎರಡು ಕಡೆ ರೋಡ್ ಅವ್ರಿ.
ಆಯಾದ್ಗೆ ಏನಿಲ್ಲ.
ಏನಿಲ್ರಿ.
ಇವು ಜವಾರಿ ಅಲ್ಲಣ್ಣ?
ಎರಡು ಜವಾರಿ ರೀ.
ಜವಾರಿ. ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಅದನ್ನೆಲ್ಲ ಒಂದ್ ಲಕ್ಷ ಬಂದ್ರ ಬಿಡ್ತೀನಿ.
ಒಂದ್ ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾನೆ ಅಂತ ನೋಡಿ.
ಹೌದು.
ಓಕೆ, ನಿಮ್ ನಂಬರ್ ಹೇಳ್ತೀರಾ?
ಹೇಳ್.
ಹೇಳಿ.
ಒಂಬತ್ತು ಡಬಲ್ ಆರು ಮೂರು ನಾಲ್ಕು ರೀ. ಆ, ಮೂರು ನಾಲ್ಕು ಡಬಲ್ ಒಂದು ನಾಲ್ಕು ಒಂದು ಎರಡು.
ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತು ತಂದಿದ್ದಾರೆ ಅಣ್ಣವರು ಅಮರೇಶ್ವರ ಜಾತ್ರೆಯಲ್ಲಿ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ದೇವಪ್ಪ ರೀ.
ಯಾವೂರು?
ನಮ್ಮದು ಇಂಗ್ಲೀಷ್ ಸಲಾಪುರ ರೀ, ಶಾಪುರ ಬಲ್ಲಿ.
ಶಾಪುರ್ ತಲ್ಲ, ಅಂದ್ರೆ ಯಾದಗಿರಿ ಜಿಲ್ಲೆಯಿಂದ.
ಹ್ಮ್ ಹಾನ್ ರೀ.
ಓಕೆ, ಎಷ್ಟ್ ಜೋಡಿ ಎತ್ತಂದ್ರಣ್ಣ ಇಲ್ಲಿ ಅಮರೇಶ್ವರ ಜಾತ್ರೆಗ?
ನಮ್ದು ಒಂದು ಆರು ಜೋಡ್ ಹಾಕ್ತೇವೆ, ಮೂರ್ ಜೋಡ್ ಅವ್ರಿ, ಮೂರ್ ಜೋಡ್ ಅವ್ರಿ, ಮೂರ್ ಜೋಡ್.
ಮೂರ್ ಜೊತೆ ತಂದಿದ್ದೀರಾ. ಓಕೆ, ಈ ಎರಡು ಜೋಡಿನಾ ಒಂಟಿ ಒಂಟಿ ಅವ?
ಎರಡು ಗೋಣಿ ಅವ್ರಿ.
ಎರಡು ಜೋಡಿನಾ? ಜವಾರಿ ಎತ್ತುಗಳಿವು?
ಹಾ, ಜವಾರಿ ಆಗ್ತದೆ.
ಓಕೆ, ಹಲ್ಲಿನಾಗಣ?
ಅಲ್ಲ, ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲೂ ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗ ನೀವು?
ಏ ಗಳ ಗ್ಯಾರಂಟಿ ಫುಲ್.
ಎರಡು ಕಡೆ ರೂಢಿ ಅದಾವ?
ಹಾ, ಎರಡು ಕಡೆ ರೋಡ್.
ಆಯಾದ್ಗೆ ಏನಿಲ್ಲ.
ಏನಿಲ್ಲ.
ವ್ಯಾಪಾರಣ?
ವ್ಯಾಪಾರ ಅವಕ್ಕೆ ಒಂದು ಐವತ್ತು ಹೇಳ್ತೀವಿ.
ಒಂದ್ ಲಕ್ಷ ಐವತ್ ಸಾವಿರ.
ಹ್ಮ್
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ ಸಾವಿರ ಹೇಳ್ತಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಇಪ್ಪತ್ತಾರು ಬಿಡೋದ್ರಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಇದು ಒಂಟಿ ಅದ ಅಣ್ಣ?
ಹಾ, ಒಂಟಿ ಆದ್ರಿ.
ಇದು ಒಂಟಿ. ಅಲ್ಲಣ್ಣ?
ಅಲ್ಲ, ಆರಲ್ರಿ.
ಆರಲ್ಲು. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಹಾ, ಗ್ಯಾರಂಟಿ.
ಗ್ಯಾರಂಟಿನಾ? ಓಕೆ, ವ್ಯಾಪಾರ ಅಣ್ಣ?
ವ್ಯಾಪಾರ ಇಲ್ಲಿ ಒಂದ್ ಲಕ್ಷ ಆತ್ರಿ.
ಒಂದ್ ಲಕ್ಷ ಹೇಳ್ತಾ ಇದೀರಾ.
ಹ್ಮ್
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಎಂಬತ್ತು ಬಂದ್ರೆ ಬಿಡೋದ್ರಿ.
ಎಂಬತ್ ಸಾವಿರನಾ? ಫ್ರೆಂಡ್ಸ್, ಇದು ಎಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಲ್ಲೇನಂದ್ರ ಆರಲ್ಲಿ ಎತ್ತಿದು ಎಂಬತ್ ಸಾವಿರ ಫೈನಲ್ ಅಂತಾರೆ.
ಆರಲ್ರಿ. ಹರಿ.
ಈಗ ಎರಡು ಜೋಡಿನಾ?
ಹಾ.
ಓಕೆ, ಇದೊಂದು ಇದೊಂದು ಜೋಡಿ ನೋಡಿ. ಕೊಂಬು ಮುಖ ಕಾಲ್ಗೀಲೆಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ. ವ್ಯಾಪಾರಣ?
ವ್ಯಾಪಾರ ಎರಡು ಲಕ್ಷ ಆತ್ರಿ.
ಎರಡ್ ಲಕ್ಷ ಹೇಳ್ತಾ ಇದೀರಾ. ಫ್ರೆಂಡ್ಸ್, ಈ ಜೋಡಿ ಎರಡ್ ಲಕ್ಷ ಹೇಳ್ತಾರೆ ನೋಡಿ. ಅಲ್ಲಣ್ಣ?
ಅಲ್ಲ, ಆರಲ್ಲ.
ಆರಲ್ಲಿ. ಗಳಕ್ಕೆಲ್ಲ ಹೆಂಗ ನೀವು?
ಏ ಗ್ಯಾರಂಟಿ.
ಎರಡು ಕಡೆ ರೂಢಿ ಅವ?
ಹಾ, ಎರಡು ಕಡೆ ರೋಡ್.
ಹೈಯರ್ಗೆ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅವು ಒಂದು ಎಪ್ಪತ್ತಾರು.
ನೋಡಿ, ಈ ಜೋಡಿ ಅಣ್ಣ?
ಅವು ಎರಡು ಲಕ್ಷ ಅವಕ್ಕನ.
ಈ ಎರಡ್ ಲಕ್ಷನಾ? ಈ ಎಷ್ಟಲ್ಲಿ ಅಣ್ಣ?
ಅವು ಆರಲ್ಲಿ.
ಆರಲ್ಲ. ಗಳಕ್ಕೆಲ್ಲ ಹೆಂಗೈತಣ್ಣ?
ಏ ಗ್ಯಾರಂಟಿ ಫುಲ್ಲು.
ಗ್ಯಾರಂಟಿ? ಹಾಯದ್ಗೆ ಏನಿಲ್ಲ.
ಏನಿಲ್ಲ.
ಓಕೆ, ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಈ ಜೋಡಿ ಎಷ್ಟಾದ್ರೂ ಬಿಡ್ತಣ್ಣ ಫೈನಲ್?
ಅವು ಒಂದ್ ಅರವತ್ತಾರು ಬಿಡವು.
ಒಂದ್ ಲಕ್ಷ ಅರವತ್ ಸಾವಿರ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗಳು ತೋರಿಸಿದ್ದೀನಿ ನಿಮ್ಗೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ.
ಇಪ್ಪತ್ತು ಇಪ್ಪತ್ತು ಪಟ್ಟಿ.
ನಂಬರ್ ಹೇಳಣ್ಣ.
ಹೇಳಣ್ಣ number.
Nine one
Nine one four eight double zero double five eight five.
four eight double zero double five eight five.
Okay, mic mic ಕೊಡ್ರಿ ಅವ್ರಿಗೆ.
ಫೋನ್.
ಫ್ರೆಂಡ್ಸ್, ಇಲ್ಲಿ ಅಮರೇಶ್ವರ ಜಾತ್ರೆಯಲ್ಲಿ ನಮ್ಮ ರೈತರು ಬಂದಿದ್ದಾರೆ. ಎಲ್ಲಿಂದ ಬಂದಿದ್ದಾರೆ ಅಂತ ಕೇಳೋಣ. ಫಸ್ಟ್ ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಿಂಗಪ್ಪ ಅಂತ.
ಲಿಂಗಪ್ಪ. ಯಾವ್ರಣ್ಣ ನಿಮ್ದು?
ಸಿಂಧನೂರಣ್ಣ.
ಸಿಂಧನೂರ್ಲಿಂದ ಬಂದಿದ್ದೀರಾ?
ಬಂದಿದ್ದೇವೆ, ರಾಯಚೂರು ಜಿಲ್ಲೆ.
ಓಕೆ, ರಾಯಚೂರು ಜಿಲ್ಲೆ. ಓಕೆ, ಇಲ್ಲಿ ಎತ್ತು ತಗೊಳಕ್ ಬಂದಿರಣ್ಣ?
ತಗೊಂಡ್ ತಗೊಂಡ್ ಹೋಗಕ್ ಬಂದೇವಣ್ಣ.
ತಗೊಂಡ್ ಹೋಗಕ್ ಬಂದಿರಾ? ಅಂದ್ರೆ ವ್ಯಾಪಾರ ಮಾಡ್ತಾರಾ ರೈತರಣ್ಣ?
ಇಲ್ಲಣ್ಣ, ರೈತರ ಅಣ್ಣ.
ರೈತರು.
ಹ್ಮ್.
ಎಲ್ಲರಿಗೂ ಒಂದೊಂದ್ ಜೊತೆ ಎತ್ತು ಬೇಕು.
ಇಲ್ಲ, ಒಂದೇ ಜೊತೆ ಅಣ್ಣ, ಹಂಗೆ ಬಂದೇವಿ.
ಒಂದೇ ಜೊತೆ ಬ- ಅಂದ್ರೆ ಜಾತ್ರೆ ನೋಡಿದಂಗ ಆಕತೆ, ತಗೊಂಡಂಗ ಆಕತೆ ಅಂತ ಬಂದಿದ್ದೀರಾ.
ಹಾ ಬ ಹೌದಣ್ಣ.
ಓಕೆ, ಈಗ ತಗೊಂಡಿರಣ್ಣ ಎತ್ತು?
ಇಲ್ಲಿ ಸಾಮಾನ್ ಇಲ್ಲ ಅಣ್ಣ, ನೋಡಕ್ ಹಚ್ಚಿವಿ ಹಂಗ.
ನೋಡ್ಲಾಕತ್ತೀರ?
ಸಾಮಾನು ಕೂಡ ಬೇಕಣ್ಣ, ಸಾಮಾನು ಕೂಡ ಚಲೋ ಸಿಗ್ತಾವ ಇಲ್ಲಿ.
ಹಾ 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 ವ್ಯವಸಾಯ ವ್ಯವಸಾಯಕ್ಕೆ ಬೇಕಾಗಂತ ಸಾಮಾನುಗಳು ಚಲೋ ಸಿಗ್ತಾವ, ಎಲ್ಲ ಸಾಮಾನು ಸಿಗ್ತಾವ ಈ ಜಾತ್ರೆಗ.
ಅದ್ರ ಸಲುವಾಗಿ ಎತ್ತ ನೋಡಕ್ ಹಚ್ಚಿವಿ. ಸಾಯಂಕಾಲ ಎಲ್ಲಾ ಎಲ್ಲಾ ಸಾಮಾನು ಸಿಗ್ತಾವಣ್ಣ ಇಲ್ಲಿ. ಒಂದ್ ಕತ್ರಿ ಎಲ್ಲಾ ಪ್ರತಿಯೊಂದು ರೈತರ ಸಾಮಾನು ಏನ್ ಬೇಕು ಅವೆಲ್ಲ ಸಿಗ್ತಾವ.
ಓಕೆ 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 ಹೆಂಗೈತೆ ಅಣ್ಣ ಈ ವರ್ಷ ಜಾತ್ರೆ? ಎತ್ತುಗಳ ರೇಟ್ ಹೆಂಗೈತೆ?
ಏ ಬೇಸ ಐತೆ ಅಣ್ಣ, ಕಂಡಪಟ್ಟಿ ದನ ಕಲ್ತಾವಣ್ಣ, ಜಗ್ಗಿ ದನ ಕಲ್ತಾವ.
ಎಲ್ಲ ತರ ದನಗಳು ಕಲ್ತಾವಣ?
ರೈತರ ದನಗಳು ಜಗ್ಗಿ ಬಂದವಣ್ಣ ಈ ವರ್ಷ.
ಓಕೆ, ಎಲ್ಲ ಜಾತ್ರೆ ನೋಡಿ ಖುಷಿ ಆಗ್ತಾ ಇದೆ.
ಏ ಬೇಸ್ ಏ ಬೇಸ ಐತೆ ಅಣ್ಣ ಜಾತ್ರೆ. ವರ್ಷ ಬರ್ತಾವಣ್ಣ, ಈಗ ಒಂದ್ ಹತ್ತ್ ಹದಿನೈದು ವರ್ಷ ಆಯ್ತು, ಒಂದ್ ವರ್ಷ ಬಿಟ್ಟಿಲ್ಲ, ವರ್ಷ ಬರ್ತಾವ.
ವರ್ಷ ಬರ್ತೀರಾ?